ರೈಟ್ ಕೇರ್ ಅಕಾಡೆಮಿಯ ವತಿಯಿಂದ ನಗರ ಮತ್ತು ಗ್ರಾಮಾಂತರ ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣಾವಕಾಶ. ನಮ್ಮ ಸಂಸ್ಥೆಯಿಂದ ವೈದ್ಯಕೀಯ ಮತ್ತು ಇಂಜಿನಿಯರ್ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ತರಬೇತಿಯನ್ನು ನೀಡಲಾಗುತ್ತದೆ. ಪಿಯುಸಿ ಪಾಸಾಗಿರುವ ನಗರ ಮತ್ತು ಗ್ರಾಮಾಂತರ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಲಾಗುತ್ತದೆ. ಸೌಲಭ್ಯಗಳು: ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ ಶೇಕಡ ನೂರು ಪರ್ಸೆಂಟ್ ವಿದ್ಯಾರ್ಥಿ ವೇತನ, ಮೈನಾರಿಟಿ, ಒಬಿಸಿ ಮತ್ತು ಮೆರಿಟ್ ಹೊಂದಿರುವ ವಿದ್ಯಾರ್ಥಿಗಳಿಗೆ ಶೇಕಡ ಎಂಬತ್ತು ಪರ್ಸೆಂಟ್, ಇತರೆ ವರ್ಗದವರಿಗೆ ಶೇಕಡ ಐವತ್ತು ಪರ್ಸೆಂಟ್ ವಿದ್ಯಾರ್ಥಿ ವೇತನ ನೀಡಲಾಗುವುದು. ನೀವು ನೀಡಬೇಕಾದ ದಾಖಲೆಗಳು: ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಮತ್ತು ಆಧಾರ್, ಬಿಪಿಎಲ್ ಕಾರ್ಡ್ ಇದ್ದಲ್ಲಿ ಸಲ್ಲಿಸತಕ್ಕದ್ದು. ನೀಟ್ ಎನ್ಇಇಟಿ ಜುಲೈ ಹದಿನೇಳು ಎರಡು ಸಾವಿರದ ಇಪ್ಪತ್ತೆರಡರಂದು ನೀಟ್ ಪರೀಕ್ಷೆ ಇರುವುದರಿಂದ ಅದರ ಪೂರ್ವಭಾವಿ ತಯಾರಿಗಾಗಿ ಜೂನ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೆರಡರಿಂದ ಜುಲೈ ಹದಿನೈದು ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಉಚಿತ ತರಬೇತಿ ನೀಡಲಾಗುವುದು.
ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ಸ್ಪೆಷಲ್. ಇವತ್ತಿನ ಪ್ರೈಮ್ನಲ್ಲಿ ನಾನು Shashidhar Bhat. ಮಹಾರಾಷ್ಟ್ರದಲ್ಲಿ ರಾಜಕೀಯ ಬಿಕ್ಕಟ್ಟು, ಪತನದ ಅಂಚಿಗೆ ಮಹಾರಾಷ್ಟ್ರದ ಉದ್ಧವ್ ಠಾಕ್ರೆ ನೇತೃತ್ವದ ಸರ್ಕಾರ. ಆಪರೇಷನ್ ಕಮಲಕ್ಕೆ ಎಲ್ಲವೂ ಸಿದ್ಧ. ಕರ್ನಾಟಕ, ಮಧ್ಯಪ್ರದೇಶದ ನಂತರ ಈಗ ಮಹಾರಾಷ್ಟ್ರ ಬಿಜೆಪಿ ಆಪರೇಷನ್ ಕಮಲಕ್ಕೆ ಬಲಿಯಾಗುವ ಸಾಧ್ಯತೆ. ಮಹಾರಾಷ್ಟ್ರದಲ್ಲಿ ತೀವ್ರ ರೂಪದ ರಾಜಕೀಯ ಬೆಳವಣಿಗೆಗಳು ನಡೀತಾ ಇವೆ. ಕ್ಷಣ ಕ್ಷಣಕ್ಕೆ ಚಿತ್ರ ಬದಲಾಗ್ತಾ ಇದೆ. ಉದ್ಧವ್ ಠಾಕ್ರೆಯ ಸರ್ಕಾರ ಪತನದ ಅಂಚಿಗೆ ಬಂದು ನಿಂತಿದೆ. ಆದರೆ ಆ ಸರ್ಕಾರ ಬಿದ್ದೇ ಬೀಳುತ್ತೆ ಅಂತ ಹೇಳುವ ಸ್ಥಿತಿ ಇಲ್ಲ, ಅದರ ಸಾಧ್ಯತೆ ಕಾಣ್ತಾ ಇದೆ. ಏಕನಾಥ್ ಶಿಂಧೆ ಅವರು ಈಗ ಶಿವಸೇನೆಯ ರಿಬೆಲ್ ನಾಯಕ. ಏಕನಾಥ್ ಶಿಂಧೆ ಒಂದು ಕಾಲದಲ್ಲಿ ಉದ್ಧವ್ ಠಾಕ್ರೆಗೆ ತುಂಬ ಹತ್ತಿರವಾಗಿದ್ದವರು. ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಅವರು ಠಾಕ್ರೆಯ ಒಂದು ಕೋಟರಿಯಿಂದ ಸಾವಕಾಶ ಹೊರಗೆ ಬರತೊಡಗಿದರು. ತಮಗೆ ಏನು ದಕ್ಕಬೇಕಾಗಿಯೋ ಅದು ದಕ್ತಾ ಇಲ್ಲ ಅಂತ ಅವರಿಗೆ ಅನಿಸತೊಡಗಿತ್ತು. ಆಗಲೇ ಈ ನಾಟಕದ ಪೂರ್ವ ತಯಾರಿ, ರಂಗ ತಾಲೀಮು ನಡೆದು ಹೋಗಿತ್ತು. ಉದ್ಧವ್ ಠಾಕ್ರೆಗೂ ಅದು ಗೊತ್ತಿತ್ತು. ಆ ಕಾರಣಕ್ಕಾಗಿ ದಿನದ ದಿನಕ್ಕೆ ಅವರು ಏಕನಾಥ್ ಶಿಂದೆ ಅವರನ್ನು ದೂರಕ್ಕೆ ತಳ್ತಾ ಇದ್ರು. ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಿ ಸೊ ಕಳೆದ ಎರಡು ದಿನಗಳಿಂದ ತೀವ್ರ ರೂಪದ ರಾಜಕೀಯ ಬೆಳವಣಿಗೆಗಳು ನಡೆದು ಮಹಾರಾಷ್ಟ್ರದಲ್ಲಿ. ಮುಂಬೈನಿಂದ ಸುಮಾರು ಇಪ್ಪತ್ತೆರಡು ಶಾಸಕರು ಏಕನಾಥ್ ಶಿಂದೆ ನೇತೃತ್ವದಲ್ಲಿ ಗುಜರಾತ್ಗೆ ಹೊರಟು ಸೂರತ್ನ ಒಂದು ಹೋಟೆಲ್ನಲ್ಲಿ ಅವರೀಗ ತಂಗಿದ್ದಾರೆ. ಸೊ ಇದು ಸ್ಪಷ್ಟ ಸೂಚನೆ. ಬಿಜೆಪಿ ಅಧಿಕೃತವಾಗಿ ಈ ಬಗ್ಗೆ ಯಾವುದೇ ಹೇಳಿಕೆಯನ್ನ ನೀಡಿಲ್ಲ. ಫಡ್ನೀಸ್ ಅವರು ಈಗಾಗಲೇ ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ, ಪಕ್ಷದ ವರಿಷ್ಠರ ಜೊತೆ ಮಾತುಕತೆ ನಡೆಸುವುದಕ್ಕೆ. ಈ ನಡುವೆ ಶಿಂದೆ ಅವರನ್ನು ಪಕ್ಷದ ಮುಖ್ಯ ಸಚೇತಕರ ಸ್ಥಾನದಿಂದ ಶಿವಸೇನೆ ಎತ್ತಿ ಹಾಕಿದೆ. ಅಂದರೆ ನಾವು ಮಾತುಕತೆಗೆ ಸಿದ್ಧರಿಲ್ಲ ಅನ್ನುವ ಸಂದೇಶವನ್ನು ಶಿವಸೇನೆ ಕೊಟ್ಟಿದೆ. ಆದರೆ ತೆರೆಯ ಮರೆಯಲ್ಲಿ ಪ್ರಯತ್ನಗಳು ನಡೀತಾನೆ ಇವೆ. ಈಗ ಒಂದು ಉದ್ಧವ್ ಠಾಕ್ರೆ ಅತಿ ಹತ್ತಿರವಾಗಿದ್ದ ಇಬ್ಬರು ನಾಯಕರು ಗುಜರಾತ್ಗೆ ತೆರಳಿದ್ದಾರೆ. ಅವರಲ್ಲಿ ಒಬ್ಬರು ರವೀಂದ್ರ ಪಾಠಕ್, ಅವರು ಕೂಡ ಉದ್ಧವ್ ಠಾಕ್ರೆಗೆ ಹತ್ತಿರ ಆದವರು. ಅವರು ಈಗ ಅಲ್ಲಿಗೆ ತೆರಳಿದ್ದಾರೆ. ಆದರೆ ಅಲ್ಲಿ ಮಾತುಕತೆ ನಡೆಸುವುದಕ್ಕೆ ಅವಕಾಶ ಸಿಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಶಿಂದೆ ನೋವಿಗೆ ಕಾರಣಗಳಿವೆ, ಅದನ್ನು ಸಂಪೂರ್ಣವಾಗಿ ನಾವು ನಿರಾಕರಿಸೋದಕ್ಕೆ ಸಾಧ್ಯ ಆಗಲ್ಲ. ಅವರು ಕಳೆದ ಸಂದರ್ಭದಲ್ಲಿ ಅಜಿತ್ ಪವಾರ್ ಅವರು ಏನು ರಿಬೆಲಿಯನ್ ಮೂಡ್ನಲ್ಲಿದ್ದರು, ಆಗ ಪಕ್ಷವನ್ನು ಒಗ್ಗಟ್ಟಿನಲ್ಲಿ ಇಡೋದಕ್ಕೆ ಯತ್ನ ಮಾಡಿದವರು ಇದೇ ಏಕನಾಥ್ ಶಿಂದೆ ಅವರು. ಅವರು ಠಾಣಾ ಪ್ರದೇಶದವರು. ಸೊ ಅವರಾದರೂ ಕೂಡ ಅವರಿಗೆ ತಮಗೆ ಬೇಕಾದ್ದಕ್ಕಿಲ್ಲ ಅನ್ನುವ ಸಿಟ್ಟು ಇತ್ತು. ಆಗಲೇ ಅವರಿಗೆ ಬಿದ್ದಿದ್ದು ಗಾಳ ನೋಡಿ. ಯಾವ್ಯಾವ ಪಕ್ಷದಲ್ಲಿ ಅತೃಪ್ತರಿದ್ದಾರೆ ಅನ್ನೋದನ್ನು ಬಿ ಜೆ ಪಿ ಲೆಕ್ಕ ಹಾಕುವುದರಲ್ಲಿ ಶಿವರು. ಆವಾಗಲೇ ಈ ಆಪರೇಷನ್ ಕಮಲಕ್ಕೆ ವೇದಿಕೆ ಸಿದ್ಧವಾಗಿ ಹೋಗಿತ್ತು. ಹಾಗೆ ನೋಡಿದರೆ ಈ ಸರ್ಕಾರವನ್ನು ಅಸ್ಥಿರಗೊಳಿಸುವ ಹಲವು ಯತ್ನಗಳು ಕೂಡ ನಡೆದಿತ್ತು. ಸೆಂಟ್ರಲ್ ಏಜೆನ್ಸಿಯನ್ನು ಬಳಸಿ ಈ ಮೈತ್ರಿ ಸರ್ಕಾರದ ಹಲವರ ಮೇಲೆ ದಾಳಿ ನಡೆಸಲಾಗಿತ್ತು. ಆದರೆ ಅದು ನಿರೀಕ್ಷಿತ ಫಲವನ್ನು ಬಿಜೆಪಿಗೆ ನೀಡಲೇ ಇಲ್ಲ. ಆಗ ಸಿದ್ಧವಾದದ್ದು ಈ ಬೃಹನ್ ನಾಟಕ. ಶಿಂದೆ ಬಲೆಗೆ ಬಿದ್ದರು. ಸೊ ಇವತ್ತು ಶಿಂದೆ ಒಂದು ಹೇಳಿಕೆಯನ್ನು ನೀಡಿದ್ದಾರೆ, ಏಕನಾಥ್ ಶಿಂದೆ ಟ್ವಿಟರ್ನಲ್ಲಿ. ಅವರು ಗುಜರಾತ್ಗೆ ಹೋದ ಮೇಲೆ ಒಂದು, ತಾವು ಬಾಬಾ ಸಾಹೇಬ್ ಸಾರಿ ಬಾಳಾ ಸಾಹೇಬ್ ಠಾಕ್ರೆ ಅವರೇನಿದ್ದಾರೆ ಅವರ ತತ್ವಕ್ಕೆ ಬದ್ಧರಾಗಿರುವವರು ಅನ್ನೋ ಮಾತನ್ನು ಹೇಳಿದ್ದಾರೆ. ಅದೇ ರೀತಿ ಹಿಂದುತ್ವದ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಬಾಳಾ ಸಾಹೇಬ್ ಠಾಕ್ರೆ ಅವರ ಹಿಂದುತ್ವ ಏನಿದೆ ಅದು ನಮ್ಮ ಉಸಿರು, ಅಧಿಕಾರಕ್ಕಾಗಿ ನಾನು ಪಕ್ಷವನ್ನು ಒಡೆಯಲಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಅವರ ಟಾರ್ಗೆಟ್ ಬಹಳ ಸ್ಪಷ್ಟವಾಯಿತು. ಅದು ಒಂದು, ಉದ್ಧವ್ ಠಾಕ್ರೆ ಅವರು ಈಗ ಹಿಂದುತ್ವದಿಂದ ದೂರ ಬಂದಿದ್ದಾರೆ, ನಾನು ಹಿಂದುತ್ವ ಎಲ್ಲಿದೆಯೋ ಅಲ್ಲಿ ಹೋಗ್ತೀನಿ ಅನ್ನುವ ಸೂಚನೆಯನ್ನು ಅವರು ಕೊಟ್ಟಿದ್ದಾರೆ. ಅದು ಅಂದರೆ ಅವರ ಆಲೋಚನೆ ಸ್ಪಷ್ಟವಾಗಿದೆ. ಈಗ ಹಲವು ಪ್ರಶ್ನೆಗಳು ಇಲ್ಲಿ ಇವೆ. ಈ ಸರ್ಕಾರ ಉರುಳಿ ಹೋದರೆ ಮುಂದೆ ಸರ್ಕಾರ ರಚಿಸೋದಕ್ಕೆ ಸಾಧ್ಯನಾ? ಅದನ್ನು ಸುಲಭವಾಗಿ ಹೇಳುವ ಸ್ಥಿತಿ ಇಲ್ಲ. ಯಾಕೆಂದರೆ ಈಗಿನ ಒಂದು ಯೋಜನೆಯ ಪ್ರಕಾರ ಅಥವಾ ಏಕನಾಥ್ ಶಿಂದೆಯವರು ಬಿ ಜೆ ಪಿ ನಾಯಕತ್ವದ ಜೊತೆ ಮಾತನಾಡಿದ ಪ್ರಕಾರ ಅವರು ಒನ್ ಥರ್ಡ್ ಶಾಸಕರ ಬೆಂಬಲವನ್ನು ಪಡೆದು ಪಕ್ಷವನ್ನು, ಶಿವಸೇನೆಯನ್ನು ಒಡೆಯಬೇಕು. ಆ ಸಂದರ್ಭದಲ್ಲಿ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಡುವ ಆಲೋಚನೆ ಕೂಡ ಬಿ ಜೆ ಪಿಯಲ್ಲಿದೆ ಅಂತ ಹೇಳಲಾಗ್ತಾ ಇದೆ. ಸಮಸ್ಯೆ ಇರುವುದು ಅವರಿಗೆ, ಅವರು ಮೊದಲು ಮೂವತ್ತು ಸಾರಿ ಮೂವತ್ತು ಶಾಸಕರು ತಮ್ಮ ಜೊತೆ ಇದ್ದಾರೆ ಅಂತ ಹೇಳಿದ್ರು. ಆದರೆ ಈಗ ಅಲ್ಲಿ ಇರುವವರು ಇಪ್ಪತ್ತೆರಡು ಶಾಸಕರು, ಅದರಲ್ಲಿ ಐವರು ಮಂತ್ರಿಗಳು ಕೂಡ ಸೇರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಪ್ಪತ್ತೆರಡು ಸಾಕಾಗಲ್ಲ, ಐವತ್ತಾರರ ಏನಿದೆ, ಐವತ್ತಾರು ಶಾಸಕರ ಬಲ ಶಿವಸೇನೆಯದು. ಸೊ ಶಾಸಕರ ಸಂಖ್ಯೆ ಕಡಿಮೆ ಆದರೆ ಏನು ಮಾಡ್ತಾರೆ? ಈ ನಡುವೆ ಒಂದು ಅವರ ಜೊತೆ, ಏಕನಾಥ್ ಶಿಂದೆ ಅವರ ಜೊತೆ ಇರುವ ಶಾಸಕರಲ್ಲಿ ಮೂವರು ವಾಪಸ್ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇವತ್ತು ಉದ್ಧವ್ ಠಾಕ್ರೆಯ ಮನೆಯಲ್ಲಿ ಅವರು ಶಾಸಕಾಂಗದ ಸಭೆ ಕೂಡ ನಡೀತು. ಆ ಸಂದರ್ಭದಲ್ಲಿ ಮೂವತ್ತರಿಂದ ಮೂವತ್ತೈದು ಶಾಸಕರು ಹಾಜರಿದ್ದರು ಅಂತ ಹೇಳಲಾಗ್ತಾ ಇದೆ. ಅದು ಕ್ಲೇಮ್ ಮಾಡ್ತಾ ಇದೆ ಶಿವಸೇನೆ. ಆದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಫೋಟೋವನ್ನಾಗಲಿ ಇನ್ನೊಂದಾಗಲಿ ರಿಲೀಸ್ ಮಾಡಿಲ್ಲ. ಆದ್ದರಿಂದ ಇಷ್ಟೇ ಸಂಖ್ಯೆಯಲ್ಲಿ ಇದ್ದಾರೆ ಅಂತ ಹೇಳೋದು ಕಷ್ಟ. ಆದರೆ ಅವ್ರು ಕ್ಲೇಮ್ ಮಾಡ್ಕೋತಿದ್ದಾರೆ, ಮೂವತ್ತು ಇಂದ ಮೂವತ್ತೈದು ಶಾಸಕರು ನಮ್ಮ ಜೊತೆಗೆ ಇದ್ದಾರೆ. ಸೊ ಹಾಗಿದ್ರೆ ಇವರ ಜೊತೆ ಏನು ಶಿಂದೆಯವರ ಜೊತೆ ಇದ್ದ ಶಾಸಕರು ವಾಪಸ್ ಬಂದರೆ ಅದು ಹೇಳೋದು ಕಷ್ಟ. ಅವ್ರ ಜೊತೆ ಮೊದಲು ಇಪ್ಪತ್ತೆರಡು ಜನ ಇದ್ದಿದ್ದು ಮಾತ್ರ ನಿಜ, ಆದರೆ ಇಪ್ಪತ್ತೆರಡು ಜನ ಗಟ್ಟಿಯಾಗಿ ಅವ್ರ ಜೊತೆ ಉಳಿತಾರ ಅಂತ ಹೇಳೋದು ಕಷ್ಟ. ಅಂದರೆ situation is fluid, situation fluid ಆಗಿದೆ. ಏಕನಾಥ್ ಶಿಂದೆ ಅವರ ಜೊತೆ ಮಾತುಕತೆಗೆ ನಾವು ಸಿದ್ಧ ಇಲ್ಲ ಅನ್ನುವ ಒಂದು ಸ್ಟ್ಯಾಂಡನ್ನು ಬಹಿರಂಗವಾಗಿ ಶಿವಸೇನೆ ತೆಗೆದುಕೊಂಡ್ರು ಕೂಡ ಈ ಬ್ಯಾಕ್ ಹಿಂದಿನಿಂದ ಮಾತುಕತೆ ಏನಿದೆ ಅದು ನಡೀತಾನೆ ಇದೆ. ಆದರೆ ಯಾವುದೇ ಕಂಡೀಷನ್ ಹಾಕಿ ಅವರು ವಾಪಸ್ ಬರುವುದಕ್ಕೆ ಅವಕಾಶ ಇಲ್ಲ ಅನ್ನೋ ಮಾತನ್ನು ಶಿವಸೇನೆ ಶಿವಸೇನೆ ಮೂಲಗಳು ಹೇಳ್ತವೆ. ಆದರೆ ಈ ಏಕನಾಥ್ ಶಿಂದೆ ಅಂತಹ ಸುಲಭಕ್ಕೆ ಮಣಿಯುವವರಲ್ಲ. ಅವರ ಹತ್ರ ಮಸಲ್ ಪವರ್ ಕೂಡ ಇದೆ. Is so powerful in Thana area. So ಆದ್ದರಿಂದ ಅವರು ಮತ್ತೆ ಎದೆ ಉಬ್ಬಿಸಿ ನಿಲ್ಲುವವರು ಅನ್ನೋದ್ರಲ್ಲಿ ಅನುಮಾನ ಬೇಕಾಗಿಲ್ಲ. ಅವರಿಗೆ ಬೇಕಾದ ಆಕ್ಸಿಜನ್ ಏನಿದೆ ಅದು ಬಿ ಜೆ ಪಿಯಿಂದ ದೊರಕಿದೆ. ಸೊ ಈ ಕಾರಣಕ್ಕಾಗಿ ಅವರು ಬಂದು ಮತ್ತೆ ಸೇರ್ಬಿಡ್ತಾರೆ ಅನ್ನೋ ಸಿಚುವೇಶನ್ ಇಲ್ಲ. ಹಾಗಂತ ಅವರು ಒಟ್ಟಾರೆಯಾಗಿ ಕಾಲುಭಾಗ ಶಾಸಕರನ್ನು ಒಡೆದು ಶಿವಸೇನೆಯನ್ನು ಒಡೆಯುವ ಸ್ಥಿತಿ ಕೂಡ ಈಗ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆ ಮಟ್ಟದ ಬೆಂಬಲ ಅವರಿಗೆ ಸ್ವಲ್ಪ ಕೊರತೆ ಇದ್ದಂತೆ ಕಾಣುತ್ತೆ. ಅಂದರೆ ಈ ಪರಿಸ್ಥಿತಿ ಬದಲಾಗತ್ತೆ ಬದಲಾಗಲ್ಲ ಅಂತ ಹೇಳೋದಕ್ಕಾಗಲ್ಲ. ಅದಕ್ಕೆ ನಾನು ಹೇಳಿದ್ರೆ situation is fluid. Balasaheb ಠಾಕ್ರೆ ಅವರಿದ್ದಾರೆ, ಅವರ ಹೆಸರನ್ನು ಶಿಂದೆ ಪ್ರಸ್ತಾಪಿಸಿದರು. ಅವರು ಎಪ್ಪತ್ತರ ದಶಕದಿಂದ ಶಿವಸೇನೆಯನ್ನು ಕಟ್ಟಿದವರು, ಉಗ್ರ ಹಿಂದುತ್ವವಾದಿಯವರು. ಅದ್ರ ಜೊತೆಗೆ ಅವರು ಕಾರ್ಟೂನಿಸ್ಟ್ ಕೂಡ ಆಗಿದ್ದರು. ಅತ್ಯುತ್ತಮ ಕಾರ್ಟೂನ್ಗಳನ್ನು ಬಾಳಾಸಾಹೇಬ್ ಬಿಡಿಸ್ತಾ ಇದ್ರು. ಸೊ ಅವರ ಮಾತೃಶ್ರೀ ಏನಿದೆ ಮುಂಬೈನಲ್ಲಿ ಅವರ ಮನೆ, ಅದು ಹಿಂದುತ್ವವಾದಿಗಳಿಗೆ ಕಾಶಿ ಇದ್ದಂತೆ ಆಗಿದೆ. ಎಲ್ಲರೂ ಕೂಡ ಬಿ ಜೆ ಪಿ ನಾಯಕರುಗಳು ಬಾಳಾಸಾಹೇಬರ ಆಶೀರ್ವಾದ ಪಡಿತಿದ್ದರು, ಅದ್ವಾನಿ ಅವರು, ವಾಜಪೇಯಿ ಅವರು ಹೀಗೆ. ಸೊ ಆ ಮಟ್ಟದ ನಾಯಕ ಅವರು ಮತ್ತು ಪ್ರಖರ ಹಿಂದುತ್ವವಾದಿ. ಅದರ ಜೊತೆಗೆ ಅವರು ಶಿವಸೇನೆಯನ್ನು ಕಟ್ಟುವಾಗ ಒಂದು ಮರಾಠ ಮಾಣುಸ್ ಅನ್ನುವ ಒಂದು ಒಂದು ಸ್ಲೋಗನ್ ಅನ್ನು ಇಟ್ಕೊಂಡ್ರು. ಮರಾಠ ಮಾಣುಸ್ ಅಂದರೆ ಮರಾಠ ಮನಸ್ಸು ಅಂತ ಅನ್ಬೋದೆ, ಎಕ್ಸಾಕ್ಟ್ ಆದ ಟ್ರಾನ್ಸ್ಲೇಷನ್ ಅಲ್ಲ. ಅಂದರೆ ಒಂದು ರೀತಿ ಮರಾಠ ಸಂಸ್ಕೃತಿ, ಮರಾಠ ಪರಂಪರೆ, ಮರಾಠ ಭಾಷೆ, ಮರಾಠಿ ಭಾಷೆ. ಅವರು ಎಪ್ಪತ್ತರ ದಶಕದಲ್ಲೇನೆ ಮುಂಬೈನಲ್ಲಿ ಒಂದು ಯಾರು ಮರಾಠಿಯೇತರ ಜನರ ಮೇಲೆ ಹಲ್ಲೆಗಳೆಲ್ಲ ನಡೆದು ಹಲವಾರು ಕನ್ನಡಿಗರು ಸಂತ್ರಸ್ತರಾದರು. ಅವರ ಹೋಟೆಲ್ಗಳ ಮೇಲೆ ಕೂಡ ದಾಳಿ ನಡೆದಿತ್ತು. ಹಾಗೆ ಬೆಳೆದು ಬಂದದ್ದು ಶಿವಸೇನೆ. ಶಿವಸೇನೆ ಅಂದರೆ ಶಿವಸೈನಿಕರು ಅಂದರೆ ಭಯವನ್ನು ಉಂಟು ಮಾಡ್ತಾರೆ ಅಂಥ ಉಗ್ರ ಹಿಂದುತ್ವವಾದಿ. ಇವರ ಈ ಶಿವಸೇನೆಯ ನೆರಳಿನಲ್ಲೇ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಬೆಳೆದದ್ದು. ಸೊ ಬಿಜೆಪಿ ಸಾವಕಾಶವಾಗಿ ಬೆಳೀತಾ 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 ಅದು ಶಿವಸೇನೆಯನ್ನೇ ನುಂಗುವ ಸ್ಥಿತಿಗೆ ಬಂದಿತ್ತು. ಯಾಕೆ ಗೊತ್ತಾ? ಒಂದು, ಶಿವಸೇನೆಯ ಮತ ಬ್ಯಾಂಕ್ ಮತ್ತು ಬಿಜೆಪಿಯ ಮತ ಬ್ಯಾಂಕ್ ಒಂದೇ ಆಗಿದೆ. ಶಿವಸೇನೆಯ ಮತ ಬ್ಯಾಂಕನ್ನು ಒಡಿತಾ ಒಡಿತಾ ಬಿಜೆಪಿ ಬೆಳೀತಾ ಹೋದಾಗೆ ಶಿವಸೇನೆ ತನ್ನ ಶಕ್ತಿಯನ್ನು ಕಳ್ಕೊತಾ ಕಳ್ಕೊತಾ ಬಂತು. ಕಳೆದ ಚುನಾವಣೆ ಸಂದರ್ಭದಲ್ಲೂ ಆದ ಆಗ ಉದ್ಧವ್ ಠಾಕ್ರೆ ಅವರಿಗೆ ಒಂದು ರೀತಿಯ ಜ್ಞಾನೋದಯ ಆಯಿತು. ಅವರು ಬಿಜೆಪಿಯ ಜೊತೆಗಿದ್ದರೆ ನನಗೇನು ಲಾಭ ಇಲ್ಲ, ನಾವು ಇನ್ನಷ್ಟು ಶ್ರಿಂಕ್ ಆಗ್ತಾ ಹೋಗ್ತೀವಿ ಅಂಥೇಳಿ ಅವರು ಹೊರಗಡೆ ಬಂದು ಎನ್ ಸಿ ಪಿ ಮತ್ತು ಕಾಂಗ್ರೆಸ್ ಜೊತೆ ಸರ್ಕಾರ ರಚಿಸಿದರು. ಆದರೆ ಶಿವಸೇನೆಯ ಒಳಗಡೆ ಇರುವ ಅವರ ಕೇಡರ್ಗಳೇನಿವೆ, ಬಹಳಷ್ಟು ಜನ ಉಗ್ರ ಹಿಂದುತ್ವವಾದಿಗಳೇ. ಇದು ಬಿಜೆಪಿಗೂ ಗೊತ್ತಿತ್ತು. ಈ ಕಾರಣಕ್ಕಾಗಿ ಎಲ್ಲ ಆಯುಧಗಳನ್ನು ಬಳಸಿ ಸರ್ಕಾರವನ್ನು ಅಸ್ಥಿರಗೊಳಿಸುವ ಯತ್ನ ಸಫಲ ಆಗಿಲ್ಲ. ಆಗ ಅವರು ಬಳ ಹಿಡಿದುಕೊಟ್ಟಿದ್ದು ಈ ಏಕನಾಥ್ ಶಿಂದೆ ಅನ್ನುವ ವ್ಯಕ್ತಿಯನ್ನು. ಅವರಿಗೂ ನೋವಿತ್ತು. ಯಾಕೆಂತಂದರೆ ಅವರು ನಂಬರ್ ಟೂ ಆಗಬೇಕು ಅಂತ ಆಸೆ ಪಟ್ಟಿದ್ರು, ಆದರೆ ನಂಬರ್ ಟೂ ಶಿವಸೇನೆಯಲ್ಲಿ ಅವರಿಗೆ ಸಿಕ್ಕಿಲ್ಲ ಆ ಸ್ಥಾನ. ಅದು ಅವರ ಸಿಟ್ಟಿಗೆ ಕಾರಣ ಆಗಿತ್ತು. ಅದರ ಜೊತೆಗೆ ಉದ್ಧವ್ ಠಾಕ್ರೆ ಅವರ ಪುತ್ರರಿಗೆ ಹೆಚ್ಚಿನ ಅಧಿಕಾರ, ಎಲ್ಲ ಕೌಟುಂಬಿಕ ರಾಜಕಾರಣದಲ್ಲೂ ಹಾಗೆ. ಕರ್ನಾಟಕದಲ್ಲಿ ಗೊತ್ತಲ್ವ, ಜೆ ಡಿ ಎಸ್ನಲ್ಲಿ ಆದದ್ದೇ. ಸಿದ್ದರಾಮಯ್ಯ ಬೇಸರಗೊಂಡಿದ್ದು ಕುಮಾರಸ್ವಾಮಿ ಅವರು ಬೆಳೆಸ್ತಾರೆ, ತಮ್ಮ ಮುಖ್ಯಮಂತ್ರಿ ಸ್ಥಾನವನ್ನು ತಪ್ಪಿಸಿದ್ರು ಅನ್ನೋ ಕಾರಣಕ್ಕೆ. ಇದು ಅದೇ ರೀತಿ ಒಂದು ರೀತಿ.
ಉದ್ಧವ್ ಠಾಕ್ರೆ ನಂತರ ಯಾರೋ ಅವ್ರ ಮಗ, ನಾವೆಲ್ಲ ದುಡಿದು ಏನಪ್ಪ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಬಂತು. ಅದರ ಜೊತೆಗೆ ಅವರ ಬಿ ಜೆ ಪಿಯ ಜೊತೆ ಅವರಿಗಿದ್ದ ಸಂಪರ್ಕದ ಬಗ್ಗೆ ಬಿ ಜೆ ಪಿ ನಾಯಕರಿಗೆ ಖುಷಿ ಇದ್ದರೆ ಇವರಿಗೆ ಶಿವಸೇನೆಯವರಿಗೆ ಸಿಗ್ತಿತ್ತು. ಹೀಗೆ ಒಡಕು ಡೆವಲಪ್ ಆಗ್ತಾ ಆಗ್ತಾ ಹೋಯ್ತು. ಅದು ಈಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ತಲುಪಿದೆ. ಸೊ ಈ ನಡುವೆ ಕಾಂಗ್ರೆಸ್ ಪಕ್ಷದ ಮೂವರು ಶಾಸಕರು ಕೂಡ ಇತ್ತೀಚೆಗೆ ನಡೆದ ರಾಜ್ಯಸಭಾ ಚುನಾವಣೆಯಲ್ಲಿ ಬಿಜೆಪಿ ಪರವಾಗಿ ಕ್ರಾಸ್ ವೋಟಿಂಗ್ ಮಾಡಿದ್ರು. ಎನ್ ಸಿ ಪಿ ಕೂಡ ಅದರಲ್ಲಿ ಕೆಲವರು ಬಿ ಜೆ ಪಿ ಪರವಾಗಿದ್ದವರಿದ್ದಾರೆ ಅನ್ನುವ ಮಾತುಗಳಿವೆ. ಈ ಪಕ್ಷದ ಶಾಸಕರುಗಳು ಕೈ ಕೊಡಬಹುದು. ಆದ್ದರಿಂದ ಈಗ ಅಲ್ಲಿ ಸರ್ಕಾರವನ್ನು ರಚಿಸುವ ಸ್ಥಿತಿಯಲ್ಲಿ ಯಾರೂ ಇಲ್ಲ ಮಹಾರಾಷ್ಟ್ರದಲ್ಲಿ. ಯಾಕೆಂದರೆ ಇವರೀಗ ಒನ್ ಥರ್ಡ್ಗಿಂತ ಅವರಿಗೆ ಸಿಗದೇ ಇದ್ದರೆ ಪಕ್ಷಾಂತರ ಆಗುತ್ತೆ, ಮೆಂಬರ್ಶಿಪ್ಪನ್ನು ಅವ್ರು ಕಳ್ಕೊತಾರೆ. ಯಾರು? ಏಕನಾಥ್ ಶಿಂದೆ ಗ್ರೂಪ್. ಅದಕ್ಕೆ ಅವರು ಏನಾದರೂ ಮಾಡಿಬಿಟ್ಟು ಒನ್ ಥರ್ಡ್ ಅಷ್ಟು ಶಾಸಕರ ಬೆಂಬಲ ಪಡೆದು ಪಕ್ಷವನ್ನು ಒಡಿಬೇಕು. ಅದಿಲ್ಲದೆ ಕರ್ನಾಟಕದ ಮಾದರಿಯನ್ನು ಅನುಸರಿಸಬೇಕು. ಅದು ರಾಜೀನಾಮೆ ಕೊಡೋದು ಮತ್ತು ಕೊಟ್ಟ ಮೇಲೆ ಮತ್ತೆ ನಿಂತು ಆಯ್ಕೆ ಆಗೋದು, ಆಪರೇಷನ್ ಕಮಲದ ಮೊದಲ ಮಾರಿ ಮಾದರಿ. ಹಾಗೆಯೇ ಮಧ್ಯಪ್ರದೇಶದಲ್ಲಿಯೂ ಕೂಡ ಅನುಸರಿಸಿದ್ರಲ್ಲ ಆ ಮಾದರಿ. ಆ ಮಾದರಿಯನ್ನು ಯಾವ ಮಾದರಿಯನ್ನು ಬಿ ಜೆ ಪಿ ಅಡಾಪ್ಟ್ ಮಾಡುತ್ತೆ ಗೊತ್ತಿಲ್ಲ ಈಗ ಮಹಾರಾಷ್ಟ್ರದಲ್ಲಿ. ಸೊ ಯಾವ ಮಾದರಿಯನ್ನು ಬೇಕಾದರೂ ಅವರು ಅನುಸರಿಸಬಹುದು. ಆ ಮಾದರಿಯನ್ನು ಅನುಸರಿಸ್ತಾ ಸರ್ಕಾರವನ್ನು ಅಸ್ಥಿರಗೊಳಿಸಿ ಕೆಡುವ ಕೆಲಸ ಕಾಂಗ್ರೆಸ್ ಅಧಿಕಾರದಲ್ಲಿದ್ದು ಇಂಥ ಕೆಲಸಗಳನ್ನ ಮಾಡಿತ್ತು. ನಮಗೆ ಗೊತ್ತಿದೆ ನಾದೆಂಡ್ಲ ಭಾಸ್ಕರ್ ರಾವ್ ಕತೆ ಏನಾಯಿತು ಆಂಧ್ರದಲ್ಲಿ ಅಂತ. ಇದು ಹೊಸ್ತು ಅಂತ ಹೇಳ್ತಾ ಇಲ್ಲ, ಕಾಂಗ್ರೆಸ್ ಇಂಥದ್ದನ್ನೇ ಮಾಡ್ತಾ ಬಂದಿದೆ. ಈಗ ಬಿ ಜೆ ಪಿ ಅದನ್ನು ಹೆಚ್ಚು ಶಿಸ್ತುಬದ್ಧವಾಗಿ ಮಾಡ್ತಾ ಇದೆ. ಕಾಂಗ್ರೆಸ್ ಸ್ವಲ್ಪ ರಾಗ್ ಮಾಡ್ತಾ ಇತ್ತು. ನಾದೆಂಡ್ಲ ಭಾಸ್ಕರ್ ರಾವ್ ಅವರು ಎನ್ ಟಿ ಆರ್ ಸರ್ಕಾರವನ್ನು ಕೆಡಗಿ ಅಧಿಕಾರಕ್ಕೆ ಬರೋ ಸಂದರ್ಭದಲ್ಲಿ ಅವರ ಎಮ್ ಎಲ್ ಎಗಳನ್ನು ಬೆಂಗಳೂರಿಗೆ ಕರೆತಂದು ಇಡಲಾಗಿತ್ತು. ಸೊ ಬೆಂಗಳೂರಿನಲ್ಲಿ ಆಗ ಹೆಗಡೆ ಸರ್ಕಾರ ಇತ್ತು, ಅವರು ರಕ್ಷಣೆ ಕೊಟ್ಟರು. ಹಾಗೆಯೇ ಇದರಲ್ಲೆಲ್ಲ ನೇತೃತ್ವವನ್ನು ಎಂ ರಘುಪತಿಯವರು ಎರಡು ದಿನದ ಹಿಂದೆ ಅವರು ಅಸುನೀಗಿದ್ರು. ಅವರು ಆಂಧ್ರ ಎಮ್ ಎಲ್ ಎಗಳನ್ನು ಕರೆದು ಬಂದು ಇಲ್ಲಿ ಉಸ್ತುವಾರಿ ವಹಿಸಿಕೊಂಡಿದ್ದರು. ಎನ್ ಟಿ ಆರ್ ರಕ್ಷಣೆಗೆ ಪಡೆದುಕೊಳ್ಳಲಾಗಿತ್ತು. ಆಗಲೂ ಕೂಡ ಕಾಂಗ್ರೆಸ್ ಕೆಡವುವ ಕೆಲಸವನ್ನು ಮಾಡಿತ್ತು. ಈಗ ಅದೇ ಮಾದರಿಯನ್ನು ಬಿ ಜೆ ಪಿ ಕೂಡ ಅನುಸರಿಸ್ತಾ ಇದೆ. ಅಂದರೆ ಬಿ ಜೆ ಪಿಯೇತರ ಸರ್ಕಾರ ಕರ್ನಾ ಇಂಡಿಯಾದಲ್ಲಿ ಇರ್ಕೂಡ್ದು, ಎಲ್ಲೆಲ್ಲಿ ಸಾಧ್ಯವೋ ಅದನ್ನು ಕೆಡವಬೇಕು ಅಂತ ಕಾಂಗ್ರೆಸ್ ಮಾಡ್ತಿತ್ತಲ್ಲ, ಕಾಂಗ್ರೆಸ್ಸೇತರ ಸರ್ಕಾರಗಳನ್ನು ಕೆಡವುವ ಕೆಲಸವನ್ನು ಅದನ್ನು ಬಿ ಜೆ ಪಿ ಮುಂದುವರಿಸಿದೆ. ಅಂದರೆ ಒಂದು ಕಾಲದಲ್ಲಿ ಕಾಂಗ್ರೆಸ್ ಯಾವ ಅಸ್ತ್ರಗಳನ್ನು ಬಳಸಿತ್ತೋ ಅದೇ ಅಸ್ತ್ರವನ್ನು ಬಿ ಜೆ ಪಿ ಬಳಸ್ತಾ ಇದೆ. ಈ ಎರಡು ಪಕ್ಷಗಳು ಮಾಡಿರೋ ಕೆಲಸ ಅಂದರೆ ಜನತಂತ್ರದ ಕಗ್ಗೊಲೆ ಮಾತ್ರ.
ಇದನ್ನು ಜನತಂತ್ರದ ಕಗ್ಗೊಲೆ ಅಂತ ಹೇಳಿದೇವೆ. ಅಂದರೆ ಪಕ್ಷಾಂತರ ನಿಷೇಧ ಕಾನೂನೇನಿದೆ ಅದಕ್ಕೆ ಯಾವುದೇ ಶಕ್ತಿ ಇಲ್ಲದಿರುವಂಥ ಸ್ಥಿತಿಯನ್ನು ನಿರೂಪಿಸುವುದು, ಬೇರೆ ಬೇರೆ ದಾರಿಗಳನ್ನು ನೋಡ್ತಾ ಹೋಗ್ಬೋದು. ಅದರಿಂದ ಮಹಾರಾಷ್ಟ್ರದಲ್ಲಿ ಹೀಗೆ ಆಗುತ್ತೆ ಅಂತ ತಕ್ಷಣ ಹೇಳುವ ಸ್ಥಿತಿ ಇಲ್ಲ, ಹೇಗೆ ಬೇಕಾದರೂ ಆಗಬಹುದು. ಆದರೆ ಅಲ್ಲಿ ಅಸ್ಥಿರವಾದ ವಾತಾವರಣ ಸೃಷ್ಟಿಯಾಗಿದೆ. ಸರ್ಕಾರ ಯಾವ ಸಂದರ್ಭದಲ್ಲಾದರೂ ಬೀಳ್ಬೋದು. ಸೊ ಯಾರೂ ಕೂಡ ತಕ್ಷಣ ಸರ್ಕಾರ ರಚಿಸುವ ಸಾಧ್ಯತೆ, ಅವಾಗ ಬೇಕಾದ ಸಂಖ್ಯಾಬಲ ಇಲ್ಲದಿರುವುದರಿಂದ ರಾಷ್ಟ್ರಪತಿ ಆಡಳಿತ ಜಾರಿಗೆ ಬಂದರೂ ಬರುವುದು. ಏನಾಗುತ್ತೆ ಮಹಾರಾಷ್ಟ್ರದಲ್ಲಿ ಕಾದು ನೋಡೋಣ. ಇದು ಇವತ್ತಿನ ಸುದ್ದಿ ವಿಶೇಷ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.